ಎಲ್ಲರಿಗೂ ನಮಸ್ಕಾರ. GURUKUL EDUCATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಏಳನೇ ತರಗತಿಯ ಕನ್ನಡ ಭಾಗ ಎರಡು ಗದ್ಯ ಐದು ಪರಿಸರ ಸಮತೋಲನ ಈ ಗದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಕವಿ ಡಾಕ್ಟರ್ ಕಾಮಾನಂದ್ ಡಾಕ್ಟರ್ ಕೃಷ್ಣಾನಂದ್ ಕಾಮತ್, ಜನನ ಇಪ್ಪತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಜನ್ಮಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ, ವೃತ್ತಿ ಅಧ್ಯಾಪಕರು. ಇವರು ಬರೆದಿರುವಂಥ ಕೃತಿಗಳು ನಾನು ಅಮೆರಿಕಕ್ಕೆ ಹೋಗಿದ್ದೆ, ಪ್ರಾಣಿ ಪರಿಸರ, ಕೀಟ ಜಗತ್ತು, ಪಶು ಪಕ್ಷಿ ಪ್ರಪಂಚ, ಇರುವೆಯ ಇರುವು, ಸರ್ಪಕುಲ ಸರ್ಪಸಂಕುಲ ಮತ್ತು ಕಾವಿಕಲೆ ಇತ್ಯಾದಿ. ಇವರಿಗೆ ದೊರೆತಿರುವಂಥ ಪ್ರಶಸ್ತಿ ನೋಡ್ರಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇವರು ನಿಧನರಾಗಿದ್ದು ಇಪ್ಪತ್ತು ಎರಡು ಎರಡು ಸಾವಿರದ ಎರಡರಂದು ನಿಧನರಾಗಿದ್ದಾರೆ. ಈ ಅಧ್ಯಾಯದ ಪರಿಸರ ಸಮತೋಲನ ಈ ಗದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆದ್ಮೇಲೆ ಮೊದಲನೇ ಪ್ರಶ್ನೆ ನೋಡ್ರಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಂದರು. ಈಗ ಮೊದಲನೇ ಪ್ರಶ್ನೆ, ಆನೆ ಎಷ್ಟು ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ? ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆನೆ ಐದು ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ. ಪ್ರಶ್ನೆ ಎರಡು, ಪ್ರಾಣಿ ಪ್ರಾಣಿಗಳ ನಡುವೆ ಯಾವುದಕ್ಕಾಗಿ ಸ್ಪರ್ಧೆ ನಡೆಯುತ್ತದೆ? ಪ್ರಾಣಿ ಪ್ರಾಣಿಗಳ ನಡುವೆ ಆಹಾರ ಆಚ್ಛಾದನೆಗಳಿಗಾಗಿ ಸ್ಪರ್ಧೆ ನಡೆಯುತ್ತದೆ. ಪ್ರಶ್ನೆ ಮೂರು, ಬೀಜ ಪ್ರಸರಣ ಯಾವುದರ ಮೂಲಕ ನಡೆಯುತ್ತದೆ? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಬೀಜ ಪ್ರಸರಣ ಕೀಟ, ವಾಯು, ನೀರು ಮೊದಲಾದವುಗಳ ಮೂಲಕ ನಡೆಯುತ್ತದೆ. ಪ್ರಶ್ನೆ ನಾಲ್ಕು, ದಟ್ಟವಾದ ಕಾಡು ಎಲ್ಲಿ ಬೆಳೆಯುತ್ತದೆ? ವಿಪುಲವಾದ ನೀರು, ಆರ್ದ್ರತೆ ಇರುವಲ್ಲಿ ದಟ್ಟವಾದ ಕಾ ದಟ್ಟವಾದ ಕಾಡು ಬೆಳೆಯುತ್ತದೆ. ಪ್ರಶ್ನೆ ಐದು, ಎಲ್ಲಿ ಬಿದ್ದ ಬೀಜಗಳು ನಾಶವಾಗುತ್ತದೆ ನಾಶವಾಗುತ್ತವೆ? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮರುಭೂಮಿ, ರಸ್ತೆ, ಕಟ್ಟಡಗಳ ಮೇಲೆ ಬಿದ್ದ ಬೀಜಗಳು ನಾಶವಾಗುತ್ತವೆ. ಪ್ರಶ್ನೆ ಆರು, ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ಯಾವುದು? ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ತಿಮಿಂಗಿಲ. ಪ್ರಶ್ನೆ ಎರಡು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂದಿದ್ದಾರೆ ನೋಡ್ರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ, ಜಿರಾಫೆ ಹೇಗೆ ಆಹಾರ ಸ್ಪರ್ಧೆಯಲ್ಲಿ ಯಶಸ್ವಿಯಾಗುತ್ತದೆ? ಜಿರಾಫೆ ವರ್ಗದಲ್ಲಿ ಅತಿ ಸಂತಾನವಿರುವುದರಿಂದ ಆಹಾರ ಸ್ಪರ್ಧೆ ಅನಿವಾರ್ಯ. ಇವುಗಳಲ್ಲಿ ಉದ್ದ ಕಾಲು, ಗೋಣು ಇದ್ದು ಆಹಾರ ಸ್ಪರ್ಧೆಯಲ್ಲಿ ಆಹಾರ ಪಡೆದು ವಂಶ ಮುಂದುವರಿಯುವುದೆಂದು ಉಳಿದವುಗಳು ಅಳಿದು ಹೋಗುತ್ತವೆ ಎಂದು ನಂಬಿಕೆ ಇದೆ. ಇದಕ್ಕೆ ಸರಿಯಾಗಿರೋ ಪ್ರಶ್ನೆ ಎರಡನ್ನು ನೋಡ್ರಿ, ವನ್ಯಜೀವಿ ಸಂರಕ್ಷಣೆಯನ್ನು ಹೇಗೆ ಮಾಡುತ್ತಿದ್ದಾರೆ? ಇದಕ್ಕೆ ಸರಿಯಾಗಿರುವಂಥ ಉತ್ತರ, ವನ್ಯಜೀವಿ ಸಂರಕ್ಷಣೆಗಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಮೊಸಳೆಗಳ ಸಂತತಿಯನ್ನು ಹೆಚ್ಚಿಸಲು ಕರ್ನಾಟಕದ ಬನ್ನೇರುಘಟ್ಟದಲ್ಲಿ ಆಲಯವನ್ನು ಮಾಡಿ ಹೆಚ್ಚಿನ ದಕ್ಷತೆಯಿಂದ ಪಾಲನೆ ಪೋಷಣೆ ಮಾಡುತ್ತಿದ್ದಾರೆ. ವಿಷಕಾರಿ ಹಾವುಗಳನ್ನು ಸಾಕುವ ಕೇಂದ್ರಗಳನ್ನು ಮುಂಬೈ, ಮದ್ರಾಸಿನಲ್ಲಿ ಪ್ರಾರಂಭಿಸಿದ್ದಾರೆ.
ಪ್ರಶ್ನೆ ಮೂರು ನೋಡ್ರಿ, ಸರೋವರ, ಕೆರೆ ಮತ್ತು ಹೊಂಡಗಳು ಬೇರೆ ಕೆಲಸಕ್ಕೆ ಬಳಕೆಯಾಗುತ್ತಿವೆ ಏಕೆ? ಮಾನವರು ವಿಮಾನ, ರೈಲ್ವೆ, ಮೋಟಾರು ನಿಲ್ದಾಣಗಳನ್ನು ಕಟ್ಟುವುದರಿಂದ, ಹೆದ್ದಾರಿಗಳನ್ನು ಮಾಡುವುದರಿಂದ ಬಹಳ ಕಾಲದಿಂದ ಇದ್ದ ಸರೋವರ, ಕೆರೆ, ಹೊಂಡಗಳು ಬೇರೆ ಕೆಲಸಕ್ಕೆ ಬಳಕೆಯಾಗುತ್ತಿವೆ. ಪ್ರಶ್ನೆ ನಾಲ್ಕು, ಯೋಜನೆ ತಯಾರಿಸುವ ವಿಜ್ಞಾನಿಗಳು ಯಾವ ರೀತಿಯ ಮುನ್ನೆಚ್ಚರಿಕೆ ವಹಿಸಬೇಕು? ಯೋಜನೆಯನ್ನು ತಯಾರಿಸುವಂಥ ವಿಜ್ಞಾನಿಗಳು ಯಾವ ರೀತಿಯ ಮುನ್ನೆಚ್ಚರಿಕೆ ವಹಿಸಬೇಕಂತಂದರೆ ಇದಕ್ಕೆ ಸರಿಯಾಗಿರುವಂಥ ಉತ್ತರ, ಮುಂದಿನ ಪೀಳಿಗೆಗಾಗಿ ಇಂದೇ ಯೋಜನೆಯನ್ನು ತಯಾರಿಸುವ ವಿಜ್ಞಾನಿಗಳು ನಿಸರ್ಗದ ಆಗು ಹೋಗುಗಳನ್ನು ವಿವರವಾಗಿ ಅಭ್ಯಸಿಸಿ ಮಾನವನ ಚಟುವಟಿಕೆ ಮಾನವನಿಗೆ ಕಂಟಕಪ್ರಾಯಕವಾಗದಂತೆ ಮುನ್ನೆಚ್ಚರಿಕೆ ವಹಿಸಿ ವಿಧಾಯಕ ಕ್ರಮಗಳನ್ನು ಕೈಗೊಳ್ಳಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ ನೋಡ್ರಿ, ಮೊಸಳೆ ಹಾವುಗಳ ಸಂರಕ್ಷಣಾ ಕ್ರಮಗಳನ್ನು ತಿಳಿಸಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ, ಮೊಸಳೆಗಳ ಚರ್ಮಕ್ಕೆ ಪಾಶ್ಚಾತ್ಯ ಮಹಿಳೆಯರು ಮನಸೋತಿದ್ದಾರೆ. ಈ ಕಾರಣಕ್ಕೆ ಮೊಸಳೆಗಳನ್ನು ಅತಿಯಾಗಿ ಬೇಟೆಯಾಡುತ್ತಿದ್ದಾರೆ. ಹಾಗಾಗಿ ಮೊಸಳೆಗಳನ್ನು ಹೆಚ್ಚಿನ ದಕ್ಷತೆಯಿಂದ ಪಾಲನೆ ಮತ್ತು ಪೋಷಣೆ ಮಾಡಲು ಕರ್ನಾಟಕದ ಬನ್ನೇರುಘಟ್ಟದಲ್ಲಿ ಆಲಯವನ್ನು ನಿರ್ಮಿಸಿ ಇವುಗಳ ಸಂತತಿಯನ್ನು ಹೆಚ್ಚಿಸಲಾಗುತ್ತಿದೆ. ಜನರು ಇದೇ ರೀತಿ ಹಾವುಗಳನ್ನು ಅಜನ್ಮ ವೈರಿಗಳಂತೆ ಭಾವಿಸಿ ಸಿಕ್ಕಲ್ಲಿ ಕೊಂದು ಹಾಕುತ್ತಿದ್ದಾರೆ. ಇದರಿಂದ ಕೆಲವು ಜಾತಿಯ ಹಾವುಗಳು ಇಂದು ನಶಿಸಿ ಹೋಗಿದ್ದರಿಂದ ಮುಂಬೈ ಮತ್ತು ಮದ್ರಾಸಿನಲ್ಲಿ ವಿಷಕಾರಿ ಹಾವುಗಳನ್ನು ಸಾಕುವ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದೆ. ಪ್ರಶ್ನೆ ಎರಡು ನೋಡ್ರಿ, ಕಾಡನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮ. ಕಾಡನ್ನು ನಾಶ ಮಾಡುವುದರಿಂದ ಆಗುವಂಥ ದುಷ್ಪರಿಣಾಮ ಏನಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಉದ್ದಕ್ಕೆ ಸರಿಯಾಗಿರುವಂಥ ಉತ್ತರ, ಕಾಡನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳು ಮಳೆ ಬರದೆ ಬೆಳೆಗಳು ನಾಶವಾಗುತ್ತವೆ, ವನ್ಯಜೀವಿಗಳಿಗೆ ಆಶ್ರಯ ಆಹಾರವಿಲ್ಲದಂತಾಗುತ್ತದೆ ಮತ್ತು ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚುತ್ತದೆ, ಭೂ ಸವಕಳಿ ಉಂಟಾಗುತ್ತದೆ, ಭೂಮಿಯ ತಾಪಮಾನ ಕೂಡ ಹೆಚ್ಚಾಗುತ್ತದೆ, ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಕೊಟ್ಟಿರುವ ಪದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ ಅಂದಿದ್ದಾರೆ ನೋಡ್ರಿ. ಪ್ರಶ್ನೆ ಒಂದು, ನಿರ್ಮಾಣ. ಇದನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿರಂದರು. ಬೆಂಗಳೂರಿನಲ್ಲಿ ಮೆಟ್ರೋ ರೈಲು ಮಾರ್ಗವನ್ನು ನಿರ್ಮಾಣ ಮಾಡಿದ್ದಾರೆ. ಎರಡನೇದು ನೋಡ್ರಿ, ಶತಮಾನ. ಇದನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಶತಮಾನಗಳಿಂದ ಬಂದಿರುವ ಸಂಸ್ಕೃತಿ ಪರಂಪರೆಯನ್ನು ಮುಂದುವರಿಸಿಕೊ ಮುಂದುವರಿಸಬೇಕು. ಮನಸೋಲು, ಸಂಗೀತಕ್ಕೆ ಎಂಥವರು ಕೂಡ ಮನಸೋಲುತ್ತಾರೆ. ಹಿಂಬಾಲಿಸು, ಕಠಿಣ ಪರಿಶ್ರಮ ಪಡುವವರಿಗೆ ಯಶಸ್ಸು ತಾನೇ ಹಿಂಬಾಲಿಸುತ್ತದೆ. ಇನ್ನು ಭಾಷಾ ಚಟುವಟಿಕೆಯನ್ನು ನೋಡಿ.
ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ ಅಂತಾರೆ ನೋಡ್ರಿ. ಮೊದಲೇದ ದೂರದ ಬೆಟ್ಟ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಹಿತ್ತಲ ಗಿಡ ಮದ್ದಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಪ್ರಶ್ನೆ ಐದು ಐದು ನೋಡ್ರಿ, ಹಸು ಕಪ್ಪಾದರೆ ಹಾಲು ಕಪ್ಪೆ. ಅದೇ ರೀತಿ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ರಿ, ಪ್ರಾಣಿಗಳ ಹೆಸರುಗಳನ್ನು ಆವರಣದಲ್ಲಿ ನೀಡಲಾಗಿದೆ. ಇವುಗಳಲ್ಲಿ ಸಸ್ಯಾಹಾರಿ, ಮಾಂಸಾಹಾರಿ ಹಾಗೂ ಮಿಶ್ರಾಹಾರಿ ಪ್ರಾಣಿಗಳನ್ನು ವರ್ಗೀಕರಿಸಿರಂದ್ರೆ ನೋಡ್ರಿ. ಹುಲಿ, ನಾಯಿ, ಚಿರತೆ, ಆನೆ, ಮೊಲ, ಸಿಂಹ, ಜಿಂಕೆ, ತೋಳ, ಹಸು, ಒಂಟೆ, ಬೆಕ್ಕು, ಕುದುರೆ, ಮಾನವ, ಮೊಸಳೆ ಇಷ್ಟು ಪ್ರಾಣಿಗಳನ್ನು ಕೊಟ್ಟರು. ಈ ಎಲ್ಲ ಪ್ರಾಣಿಗಳಲ್ಲಿ ಇವುಗಳಲ್ಲಿ ಸಸ್ಯಾಹಾರಿ ಯಾವುದವು ಮತ್ತು ಮಾಂಸಾಹಾರಿ ಯಾವುದವು, ಮಿಶ್ರಾಹಾರಿ ಪ್ರಾಣಿಗಳು ಯಾವುದವು ಅನ್ನೋದನ್ನು ವರ್ಗೀಕರಿಸಿರಂದರು. ಈಗ ಮೊದಲಿಗೆ ನಾವು ಸಸ್ಯಾಹಾರಿ ಪ್ರಾಣಿಗಳನ್ನು ತೆಗೆದುಕೊಂಡಾಗ ಆನೆ, ಮೊಲ, ಜಿಂಕೆ, ಹಸು, ಒಂಟೆ ಇವೇನದಾವ ಅಂತಂದ್ರೆ ಸಸ್ಯಾಹಾರಿ ಪ್ರಾಣಿಗಳದಾವು. ಇನ್ನು ಮಾಂಸಾಹಾರಿ ಪ್ರಾಣಿ ಯಾವ ಅಂತಂದ್ರೆ ಹುಲಿ, ಚಿರತೆ, ಸಿಂಹ, ತೋಳ, ಮೊಸಳೆ ಇವು ಮಾಂಸಾಹಾರಿ ಪ್ರಾಣಿಗಳಾಗ್ಯಾವು. ಅದೇ ರೀತಿ ಮಿಶ್ರಾಹಾರಿ ಪ್ರಾಣಿ ಯಾವುದಂತಂದ್ರೆ ನಾಯಿ, ಬೆಕ್ಕು, ಮಾನವ. ಕೆಳಗೆ ಸಸ್ಯಗಳಿಗೆ ಸಂಬಂಧಿಸಿದ ಮತ್ತು ನೀರಿಗೆ ಸಂಬಂಧಿಸಿದ ಪದಗಳನ್ನು ನೀಡಲಾಗಿದೆ. ಸಸ್ಯಗಳಿಗೆ ಸಂಬಂಧಿಸಿದ ಪದಗಳಿಗೆ ನೀಲಿ ಶಾಯಿಯಲ್ಲೂ, ನೀರಿಗೆ ಸಂಬಂಧಿಸಿದ ಪದಗಳಿಗೆ ಕೆಂಪು ಶಾಯಿಯಲ್ಲೂ ವೃತ್ತ ಹಾಕಿ ಎರಡೂ ಗುಂಪಿನ ಪದಗಳನ್ನು ಪ್ರತ್ಯೇಕವಾಗಿ ಆಕಾರಾದಿಯಾಗಿ ಕ್ರಮದಲ್ಲಿ ಜೋಡಿಸಿರಂದರು. ಇವುಗಳಲ್ಲಿ ನೋಡ್ರಿ, ಚಿಗುರು, ಬಳ್ಳಿ, ಪ್ರವಾಹ ಇವೆಲ್ಲ ಏನಂತಾರ ಇಲ್ಲಿ ಪದಗಳನ್ನ ಕೊಟ್ಟರು. ಇವುಗಳಿಗೆ ಸಸ್ಯಗಳಿಗೆ ಸಂಬಂಧಿಸಿರುವಂಥ ಪದಗಳನ್ನ ನೋಡಬೇಕು. ಆನಂತರ ನೀರಿಗೆ ಸಂಬಂಧಿಸಿದಂಥ ಪದಗಳನ್ನ ಕೂಡ ನೋಡ್ಬೇಕಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ಸಸ್ಯಗಳಿಗೆ ಸಂಬಂಧಿಸಿದ ಪದಗಳಿಗೆ ಏನಂದರು ನೀಲಿ ಶಾಯಿಯಿಂದ ನಾವು ಏನು ಮಾಡಬೇಕು, ಮ ಗುರುತು ಹಾಕ್ಬೇಕಂತ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ನೋಡ್ರಿ, ಕಾಂಡ, ಕೊಂಬೆ, ಗರಿಕೆ, ಚಿಗುರು, ತಳಿರು, ತೆಂಗು, ಪತ್ರೆ, ಬಳ್ಳಿ, ಬೇರು, ಭತ್ತ, ಮಲ್ಲಿಗೆ, ರೆಂಬೆ, ಹೊಲ, ಸೊಪ್ಪು ಇವೆಲ್ಲ ಏನಂತಂದ್ರೆ ಸಸ್ಯಗಳಿಗೆ ಸಂಬಂಧಿಸಿರುವಂಥದ್ದಾಗಿವೆ. ಅದೇ ರೀತಿ ಇನ್ನು ನೀರಿಗೆ ಸಂಬಂಧಿಸಿರುವಂಥ ಪದಗಳು ಯಾವ ಅಂತ ಹೇಳಿ ನೋಡಿದಾಗ ಅಣೆಕಟ್ಟು, ಕಡಲು, ಕಣಿವೆ, ಕೊಳ, ಗದ್ದೆ, ಜಲಪಾತ, ನದಿ, ನಲ್ಲಿ, ಪ್ರವಾಹ, ಬಾವಿ, ಸರೋವರ, ಹಳ್ಳ, ಹೊಳೆ, ಹೊಂಡ ಇವು ನೀರಿಗೆ ಸಂಬಂಧಿಸಿದಂಥ ಪದಗಳಾಗಿದ್ದಾವೆ. ಇನ್ನು ಅಭ್ಯಾಸವನ್ನು ನೋಡಲಿಕ್ಕಾಗಿ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡ್ರಿ. ಕೆಳಗಿನ ವಾಕ್ಯಗಳಲ್ಲಿ ಸಂಧಿಯಾಗಿರುವ ಪದ ಗುರುತಿಸಿ ಸಂಧಿಯ ಹೆಸರು ತಿಳಿಸಿ ಅಂದಾರ ನೋಡ್ರಿ. ಮೊದಲೇ ನೋಡ್ರಿ, ಹಾಸಿಗೆ ಇದ್ದಷ್ಟು, ಹಾಸಿಗೆ ಇದ್ದಷ್ಟು ಹಾಸಿಗೆ ಇದ್ದಷ್ಟು ಕಾಲನ್ನು ಚಾಚು. ಇಲ್ಲಿ ಹಾಸಿಗೆ ಇದ್ದಷ್ಟು ಇದು ಯಾವ ಸಂಧಿ ಆಗುತ್ತದೆ, ಆ ನಂತರ ಕಾಲನ್ನು ಇದು ಯಾವ ಸಂಧಿ ಆಗುತ್ತದೆ ಅನ್ನೋದನ್ನು ನಾವು ಸಂಧಿ ಪದವನ್ನು ಹೇಳಬೇಕಿಲ್ಲಿ. ಹಾಸಿಗೆ ಇದ್ದಷ್ಟು ಇದನ್ನು ಬಿಡಿಸಿ ಯಾವ ರೀತಿ ಬರಿಬೋದು ಅಂದ್ರೆ ಹಾಸಿಗೆ ಪ್ಲಸ್ ಇದ್ದಷ್ಟು, ಇದು ಯಾವ ಸಂಧಿ ಆಗ್ತದೆ ಅಂದರೆ ಯಕಾರಾಗಮ ಸಂಧಿ ಆಗ್ತದೆ. ಅದೇ ರೀತಿ ಕಾಲನ್ನು ಅಂತಂದರೆ ಕಾಲು ಪ್ಲಸ್ ಅನ್ನು, ಇದು ಲೋಪಸಂಧಿ ಆಗುತ್ತದೆ. ಪ್ರಶ್ನೆ ಎರಡು, ದೇವನೊಲಿದಾತನೇ ಜಾತ ಸರ್ವಜ್ಞ. ಇಲ್ಲಿ ದೇವನ್ ದೇವನೊಲಿದಾತನೇ ಅಂದರೆ ಯಾವುದು? ದೇವನು ಪ್ಲಸ್ ಒಲಿದಾತನೇ, ಇದು ಲೋಪಸಂಧಿ ಆಗುತ್ತದೆ. ಪ್ರಶ್ನೆ ಮೂರು, ಬಾಯಿದ್ದವರು ಬರದಲ್ಲೂ ಬದುಕಿದರು. ಬಾಯಿದ್ದವರು ಬರದಲ್ಲೂ ಬದುಕಿದರು. ಬಾಯಿದ್ದವರು ಇದು ಯಾವ ಸಂಧಿ ಆಗುತ್ತದೆ ಬಿಡಿಸಿ ಬರ್ರಿ ನೋಡೋಣ. ಬಾಯಿ ಪ್ಲಸ್ ಇದ್ದವರು, ಇದು ಲೋಪಸಂಧಿಯಾಗುತ್ತದೆ. ಆತ್ಮೀಯರೇ, ಇದಾಗಿತ್ತು ಏಳನೇ ತರಗತಿಯ ಪ್ರಶ್ ಪರಿಸರ ಸಮತೋಲನ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. Like, share and subscribe. Thank you for watching.